ನಮಸ್ಕಾರ, ಸಿಂಚನ ಕಿಚನ್ಗೆ ಸ್ವಾಗತ. ಇವತ್ತು ತುಂಬಾ ಡಿಫ್ರೆಂಟ್ ಆಗಿರುವ ಒಂದು ಸ್ವೀಟ್ ಮಾಡುವುದನ್ನು ನಿಮಗೆ ತೋರಿಸ್ತೀನಿ. ತುಂಬಾ ಚೆನ್ನಾಗಾಗತ್ತೆ ಈ ಸ್ವೀಟು, ಮನೆಯಲ್ಲಿ ಎಲ್ಲರೂ ತುಂಬಾ ಇಷ್ಟಪಡ್ತಾರೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಒಂದು ಕಡಾಯಿಗೆ ಎರಡು ಟೇಬಲ್ ಸ್ಪೂನಿನಷ್ಟು ತುಪ್ಪವನ್ನು ಹಾಕಿರುವುದು. ಈಗ ಒಂದು ಬಟ್ಲದಷ್ಟು ಚಿರೋಟಿ ರವೆಯನ್ನು ಚೆನ್ನಾಗಿ ಸಣ್ಣ ಉರಿಯಲ್ಲೇ ಇಟ್ಟು ಹುರಿತೀನಿ. ಚೆನ್ನಾಗಿ ಕೆಂಪಗೆ ಆಗೋವರೆಗೂ ನಾವು ರವವನ್ನು ಹುರಿಬೇಕು. ನೋಡಿ, ಈ ವಿಡಿಯೋವನ್ನು ನೀವು ಎಲ್ಲಿಯೂ ಸ್ಕಿಪ್ ಮಾಡದೆ ನೋಡಿ, ಆಗಲೇ ನಿಮಗೆ ಗೊತ್ತಾಗತ್ತೆ. ನಾನಿಲ್ಲಿ ರವೆಯನ್ನು ಚೆನ್ನಾಗಿ ಕೆಂಪಗೆ ಆಗೋವರೆಗೂ ಹುರಿದ ನಂತರ ಒಂದು ಬಟ್ಲು ಚಿರೋಟಿ ರವೆಗೆ ಎರಡು ಬಟ್ಲದಷ್ಟು ಹಾಲನ್ನು ಹಾಕ್ತಾ ಇರೋದು. ನೋಡಿ, ನಾನೀಗ ಒಂದು ಬಟ್ಲದಷ್ಟು ಹಾಲನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾ ಇರೋದು. ನೋಡಿ, ಸ್ವಲ್ಪ ಕೈ ಬಿಡದ ಹಾಗೆ ನಾವು ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಮತ್ತೆ ಒಂದು ಬಟ್ಲದಷ್ಟು ಹಾಲನ್ನು ನಾನಿಲ್ಲಿ ಹಾಕಿ ಸ್ವಲ್ಪವೂ ಗಂಟಿಲ್ಲದ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇರೋದು. ನೋಡಿ, ಜಾಸ್ತಿ ಹಾಲು ಹಾಕಲು ಹೋಗಬೇಡಿ, ಎರಡು ಬಟ್ಲದಷ್ಟು ಮಾತ್ರ ನೀವು ಹಾಲನ್ನು ಹಾಕಿ ಚೆನ್ನಾಗಿ ಸ್ವಲ್ಪವೂ ಗಂಟಿಲ್ಲದ ಹಾಗೆ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೇ ನಾನು ಒಂದು ಎರಡು ಸ್ಪೂನಿನಷ್ಟು ಸಕ್ಕರೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರೋದು. ಸ್ವಲ್ಪ ಜಾಸ್ತಿ ಹಾಕಲು ಹೋಗಬೇಡಿ, ಎರಡು ಟೇಬಲ್ ಸ್ಪೂನಿನಷ್ಟು ಮಾತ್ರ ಹಾಕಿ. ಯಾಕೆಂದರೆ ನಾವು ಇದಕ್ಕೆ ಇನ್ನೂ ಪಾಕ ಮಾಡಬೇಕಲ್ಲ, ಹಾಗಾಗಿ ನಾನು ಇಲ್ಲಿ ಎರಡು ಟೇಬಲ್ ಸ್ಪೂನಿನಷ್ಟು ಮಾತ್ರ ಸಕ್ಕರೆಯನ್ನು ಉಪಯೋಗಿಸಿದ್ದೇನೆ. ನೋಡಿ, ತುಂಬಾ ಸಾಫ್ಟಾಗಿ ನಾವು ಇದನ್ನು ಕಲಿಸ್ಕೋಬೇಕಾಗತ್ತೆ. ಸ್ವಲ್ಪ ಗಂಟು ಇಲ್ಲದ ಹಾಗೆಯೇ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇಷ್ಟಾದ ನಂತರ ನಾವು ಈಗ ಇದನ್ನು ತಣ್ಣಗಾಗಲು ಬಿಟ್ಬಿಡಬೇಕು. ಹಾಗೆ ನಾನು ಈ ಕಡೆಗೆ ಅದು ತಣ್ಣಗಾಗುವಷ್ಟರಲ್ಲಿ ಪಾಕವನ್ನು ರೆಡಿ ಮಾಡ್ಕೋತೀನಿ. ಒಂದು ಬಟ್ಲದಷ್ಟು ಸಕ್ಕರೆಗೆ ಒಂದೂವರೆ ಬಟ್ಲದಷ್ಟು ನೀರನ್ನು ಹಾಕಿ ಸ್ವಲ್ಪ ಏಲಕ್ಕಿ ಹಾಕಿ ಈಗ ಒಂದೆಳೆ ಪಾಕ ಬರೋವರೆಗೂ ನಾವು ಇದನ್ನು ಕುದಿಸ್ಕೋಬೇಕು. ನೋಡಿ, ನಾವು ಜಾಮೂನ್ಗೆಲ್ಲ ಮಾಡ್ತೇವಲ್ಲ ಆ ಥರ ನಾವು ಪಾಕವನ್ನು ತಗೋಬೇಕು ಇಲ್ಲಿ. ನೋಡಿ, ಇಷ್ಟು ಗಟ್ಟಿ ಆದರೆ ಸಾಕು. ಈಗ ಗ್ಯಾಸನ್ನು ಆಫ್ ಮಾಡಿ ಬಿಟ್ಬಿಡಿ. ಸ್ವಲ್ಪ ತಣ್ಣಗಾಗಬೇಕು, ತುಂಬ ಜಾಸ್ತಿ ತಣ್ಣಗೆ ಮಾಡಲು ಹೋಗಬೇಡಿ ಪಾಕ. ಹಾಗೆ ನಾನಿಲ್ಲಿ ಆಗಲೇ ರವೆದ ಮಿಶ್ರಣವನ್ನು ಮಾಡಿಟ್ಟಿದ್ನಲ್ಲ, ಅದನ್ನು ಈಗ ಸ್ವಲ್ಪ ತಣ್ಣಗಾಗಿದೆ. ತುಂಬ ತಣ್ಣಗಾಗಲು ಬಿಡಬೇಡಿ. ಸ್ವಲ್ಪ ತಣ್ಣಗಾದ ನಂತರ ನಾವು ಒಂದು ದೊಡ್ಡ ತಾಟಿಗೆ ಹಾಕಿಬಿಟ್ಟು ಈಗ ಕೈಯಿಂದನೇ ನಾವು ಚೆನ್ನಾಗಿ ನಾದ್ಕೋಬೇಕು. ಸ್ವಲ್ಪ ನೀರು ಹಾಲು ಏನೂ ಹಾಕದೇನೆ ಕೈಯಿಂದನೇ ನಾವು ಇದನ್ನು ಚೆನ್ನಾಗಿ ನಾದಬೇಕು. ತುಂಬಾ ಸಾಫ್ಟ್ ಆಗೋವರೆಗೂ ನಾದ್ಕೋಬೇಕು. ನಾದಿದ ನಂತರ ನಾವು ಈ ಥರ ಪೇಡೆ ಆಕಾರಕ್ಕೆ ಮಾಡ್ಕೋಬೇಕು. ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀವು ಮಾಡ್ಕೋಬೋದು. ರೌಂಡಾಗಿ ಮಾಡ್ಬೋದು ಅಥವಾ ಸ್ಕ್ವೇರಾಗಿಯೂ ಮಾಡ್ಬೋದು. ನಿಮಗೆ ಯಾವ ಥರ ಬೇಕೋ ಆ ಥರ ನೀವು ಇದನ್ನು ಈ ಥರ ಮಾಡಿ ಇಟ್ಬಿಡಿ. ಇಷ್ಟೂ ಇದೇ ಥರ ಮಾಡ್ಕೋಬೇಕು.
ನೋಡಿ, ನಾನು ಇಲ್ಲಿ ಇಷ್ಟೂ ಇದೇ ಥರ ಮಾಡಿ ಇಟ್ಟಿದ್ದೀನಿ. ಈಗ ನಾನು ಇದನ್ನು ಎಣ್ಣೆಯಲ್ಲಿ ಕರಿತೀನಿ. ನೋಡಿ, ಆದಷ್ಟು ನಾವು ಇದನ್ನು ಮೀಡಿಯಮ್ ಉರಿಯಲ್ಲೇ ಇಟ್ಬಿಟ್ಟು ಕೆಂಪಗೆ ಆಗೋವರೆಗೂ ನಿಧಾನಕ್ಕೆ ಇದನ್ನು ಕರ್ ಕರಿಬೇಕು. ಕೆಂಪಗೆ ಆಗಬೇಕು ಚೆನ್ನಾಗಿ ನೀಟಾಗಿ. ತುಂಬಾ ಚೆನ್ನಾಗಾಗತ್ತೆ ಇದು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಈ ಸ್ವೀಟು. ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ. ಮನೆಯಲ್ಲಿ ನಾವು ಬೇಗನೆ ಇದನ್ನು ಮಾಡ್ಬೋದು. ನಿಧಾನಕ್ಕೆ ಕೆಂಪಗೆ ಆಗೋವರೆಗೂ ಇದನ್ನು ಕರಿಯಿರಿ. ನೋಡಿ, ಎರೆ ಎರಡೂ ಬದಿಗೆ ಚೆನ್ನಾಗಿ ಕೆಂಪಗಾಗಬೇಕು. ನೋಡಿ, ಇವಾಗ ಚೆನ್ನಾಗಿ ಕೆಂಪಗಾಗಿದೆ. ಇಷ್ಟಾದರೆ ಸಾಕು. ಈಗ ಇದನ್ನು ತೆಗೆದ್ಬಿಡಿ. ತುಂಬ ಜಾಸ್ತಿ ಕೆಂಪಗೆ ಮಾಡಲು ಹೋಗಬೇಡಿ, ಇಷ್ಟಾದರೆ ಸಾಕು. ಈಗ ನಾವು ಇದನ್ನು ಒಂದು ಬಿಸಿಯಾದ ಪಾಕದಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ನೆನೆಯಲು ಬಿಟ್ಬಿಡಬೇಕು. ಹಾಗೇನೆ ನೋಡಿ, ಇವಾಗ ಬಿಸಿ ಇದ್ದಾಗಲೇ ನೀವು ಪಾಕಕ್ಕೆ ಹಾಕಿ ಒಂದು ಹತ್ತು ನಿಮಿಷ ಬಿಟ್ಬಿಟ್ಟ ನಂತರ ಈ ಥರ ಅದು ಸ್ವೀಟು ರೆಡಿ ಆಗುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.